2024ರ ಶರನ್ನವರಾತ್ರಿ ಅಕ್ಟೋಬರ್ 3ರಿಂದ ಪ್ರಾರಂಭವಾಗಿದ್ದು, ನವರಾತ್ರಿ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ಈ ಬಾರಿ 9 ದಿನಗಳ ಕಾಲ ನಡೆಯುವ ನವರಾತ್ರಿ ಪೂಜೆಗೆ ಹೊಸತನವನ್ನು ತಂದಿದೆ. ಈ 9 ದಿನಗಳ ಕಾಲ ದುರ್ಗಾದೇವಿಯ ನಾನಾ ರೂಪಗಳನ್ನು ಪೂಜಿಸಲಾಗುತ್ತದೆ. ಜೊತೆಗೆ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಮೊದಲನೇ ದಿನ ಶೈಲಪುತ್ರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗಿದೆ. ಧಾರವಾಡ ಅಮ್ಮನವರ ನಾಲ್ಕನೇ ದಿನ ರವಿವಾರ ಪೇಟ್ನಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನದ ಶ್ರೀ ಸೀತಾ ಸ್ವಯಂವರ ಅಲಂಕಾರ. ಶ್ರೀ ನಗರೇಶ್ವರ ದೇವಸ್ಥಾನ ಇಂದಿನ ಅಲಂಕಾರ ಶ್ರೀ ಬನಶಂಕರಿ ದೇವಿ.
ನಮಃ ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಪ್ರಾಣಾಯ ನಮಃ. ಯೋ ದೇವ ಸವಿತಾ ಪದ್ಯೋ ಧರ್ಮಾಧಿಗೋಚರೆ ನೇರೆ ಯಸ್ಯ ಸರ್ವೋಪಾಸ್ಮಹೇ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎಡಗೈ ಅದ್ಯ ಪೂರ್ವೋಚ್ಚರಿತ ವರ್ತಮಾನ ವಿಶೇಷ ವಿಶೇಷಾಯ ಶುಭ ತಿಥೌ ಮಮ ಹೇಳಿ ಆತ್ಮನಃ ಸಕಲ.
ಮಟ್ಟಿಪರಪ್ಪನ ಖೋಟ ಇಂದಿನ ಅಲಂಕಾರ ಶ್ರೀ ಜ್ಞಾನದಾದೇವಿ. ಶ್ರೀ ದುರ್ಗಾದೇವಿ ದೇವಸ್ಥಾನ ಕಿಲ್ಲೆ ಅಮ್ಮನವರ ಹೂವಿನ ಅಲಂಕಾರ. ಲೈನಬಜಾರ ದುರ್ಗಾದೇವಿ ಇಂದು ರುದ್ರಾಕ್ಷಿ ಅಲಂಕಾರ. ಲೈನಬಜಾರ ಸೌದಾಗರಗಲ್ಲಿ ಅಂಬಾಭವಾನಿ ಗುಡಿಯಲ್ಲಿ ಶ್ರೀ ನಾಗಲಕ್ಷ್ಮೀ ದೇವಿ ಅಲಂಕಾರ.
ಲೈಟ್ ಇದು ಬೇಕೇನ್ರಿ?
ವರದಿ Raw News Kannada, ಧಾರವಾಡ.